ಎತ್ಬಿಟ್ಟು ಏನಿಲ್ಲ, ಹಾಫ್ ಆನ್ ಅವರ್ ಸುಮ್ಮನೆ ಸೈಲೆಂಟಾಗಿದ್ಬಿಡಿ. ಗೌತು ಬಗ್ಗೆ ನಿನ್ನ ಬಗ್ಗೆ ಬೇಜಾನ್ ಮಾತಾಡ್ತಾಳೆ, ಮಾತಾಡ್ಕೊಳ್ಳಿ, ಆಮೇಲೆ ನೋಡ್ಕೊಳ್ಳೋದು.
ಸರ್ಪ್ರೈಸ್. ಸಾರಿ, ಅವ್ರಿಗೆ ಕೇಳಲೇ ಇಲ್ಲ. Surprise surprise surprise.
ಅಕ್ಕ.
ಇಲ್ಲ, ನಾನು ಚೇಂಜ್ ಮಾಡ್ತಾ ಇರೋದು. ಅವರೆಲ್ಲ ಅವ್ರ ಹೆಲ್ಪಿಗೆ ಬರ್ತಾ ಇದ್ದಾರೆ.
ಒಳಗಡೆ ಸೀರೆ ಲಂಗ ಇದೆಯಲ್ಲ, ಅದ್ರ ಮೇಲೆ ಉಡ್ಬೇಕು.
ಲಂಗದ ಮೇಲೆ ಉಟ್ಕೊಳ್ಳಿ ಬೇಕಾದ್ರೆ.
ಗೌತು, ಇದೊಂದು ಪಿನ್ ಹಾಕ್ಕೊಡಿ. ವೆಲ್ಕ್ರೋ ಓಪನ್ ಆಗಿದೆ.
ವೆಲ್ಕ್ರೋ.
ಮತ್ತೆ ನಾನು ಪ್ಯಾಂಟು ಚೇಂಜ್ ಮಾಡ್ತೀನಿ.
ಇರಿ ಇರಿ, ಬರ್ಬೋದಾ? ಹಾಂ.
ಯಾರದು?
ಚೈತ್ರಕ್ಕ, ಚೈತ್ರಕ್ಕ, ಕಮ್ ಕಮ್. ಆ ಕಡೆನೇ ಇರಿ. ಹಾಕ್ಲಿಲ್ವಾ ನೀವು?